ಇನ್ನು ಚೀನಾ ಪಾಕಿಸ್ತಾನ ಎಮರ್ಜೆನ್ಸಿ ಮೀಟಿಂಗ್, ಪಾಕ್ ವಿದೇಶಾಂಗ ಸಚಿವರಿಗೆ ಚೀನಾದಿಂದ ಕರೆ, ಚೀನಾ ರಾಯಭಾರಿ ಜಿಯಾಂಗ್ ಜೇಡಾಂಗ್ ಕರೆ. ಭಾರತದ ಆಪರೇಷನ್ ಸಿಂಧೂರ ಬಗ್ಗೆ ಚರ್ಚೆ ಆಗ್ತಾ ಇದೆ. ನಿಮಗೆ ಗೊತ್ತಿರಲಿ ವೀಕ್ಷಕರ, ಚೀನಾ ಡೈರೆಕ್ಟ್ ಅಲ್ಲದಿದ್ರು ಕೂಡ ಇಂಡೈರೆಕ್ಟ್ ಆಗಿ ಬಹಳ ಸಪೋರ್ಟ್ ಮಾಡುತ್ತೆ. ಒಂಬತ್ತು ಕಡೆ ನೋಡಿ, ದಾಳಿಗೆ ಮೊದಲು ದಾಳಿಯ ನಂತರ. ಆ ಒಂದು ಯಾವುದಿದು ಸರ್ಜಾಲ್, ಜೈಷೆ ಮೊಹಮ್ಮದ್, ಪಾಕಿಸ್ತಾನದ ಪಂಜಾಬ್, ಆ ಎರಡು ದಾಳಿಯ ಮೊದಲು ಮತ್ತು ದಾಳಿಯ ನಂತರ. ಸಿಯಾಲ್ಕೋಟ್ ಆ ಮೂರು, ಇದು ಮುರಿಡ್ಕೆ ಲಷ್ಕರ್ ಎ ತೈಬಾ ಪಂಜಾಬ್ ಆ ನಾಲ್ಕು, ಆ ಆಮೇಲೆ ಇದು ಬರ್ನಾಲ. ಈ ಕೆಲವು ಇಲ್ಲಿ ಭಾರತ ಒಳಗೆ ಕೆಲವರು ಇದ್ದಾರೆ, ಅವ್ರು ಕೆಲವು ಬರ್ನಾಲ್ ಕೊಡಬೇಕು. ದಾಳಿಯ ಮುನ್ನ ಆ ಒಂದು, ಆ ಐದು ಡಮಾರ್ ಎಲ್ಲವನ್ನು ಕೂಡ ಕಳೆದ ಬಾರಿ ಕೆಲವರಿಗೆಲ್ಲ ಕೇಳಿದ್ರು ನೋಡಿ, ದಾಳಿ ಮುನ್ನ ಹೇಗಿತ್ತು, ದಾಳಿಯ ನಂತರ. ದಾಳಿ ಮುನ್ನ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂಬತ್ತು ಕಡೆ ಕೂಡ ದಾಳಿ ಆಗಿರುವಂತದ್ದು. ನೋಡಿ ವೀಕ್ಷಕರೇ, ಈ ಲಾಂಚ್ ಪ್ಯಾಡ್ ಅಂತ ಬರುತ್ತೆ. ಲಾಂಚ್ ಪ್ಯಾಡ್ ಲಾಂಚ್ ಪ್ಯಾಡ್ ಅಂತಂದ್ರೆ ಹೆಂಗೆ ಅಂತಂದ್ರೆ ಎಲ್ಲ ರೆಡಿ ಮಾಡ್ತಾರೆ, ಗನ್ ಕೊಟ್ಟು ಮತ್ತೊಂದು ಕೊಟ್ಟು ಆತ್ಮಾಹುತಿ ದಾಳಿ ಹಿಂಗ್ ಮಾಡ್ಬೇಕು ಮತ್ತೊಂದು ಮಾಡ್ಬೇಕು, ಅವ್ರು ಕಾಯ್ತಾ ಇರ್ತಾರೆ. ಇಂಡಿಯನ್ಸ್ ಅನ್ನ ಹೊಡೆಯಕ್ಕೆ ಕಾಯ್ತಾ ಇರ್ತಾರೆ, ಒಳನುಸುಳಕ್ಕೆ ಕಾಯ್ತಾ ಇರ್ತಾರೆ. ಅದು ಬೇರೆ. ಕಳೆದ ಬಾರಿ ಹೊಡೆದ್ವಲ್ಲ ನಾವು ಏರ್ ಸ್ಟ್ರೈಕ್ ಮತ್ತು ಸರ್ಜಿಕಲ್ ಸ್ಟ್ರೈಕ್, ಅದು ಪಿ ಒ ಕೆ ಅಲ್ಲಿರುವಂತ ಕೆಲವು ಜಾಗಗಳಿಗೆ ಹೊಡೆದ್ವಿ. ಈ ಬಾರಿ ಹೊಡೆದ್ವಲ್ವಾ, ಈ ಬಾರಿ ಬುಡಕ್ಕೆ ಬುಡಕ್ಕೆ ಬಂದ್ಬಿಟ್ಟ ಅಂತ ಹೇಳ್ತಾರಲ್ಲ, ಆ ಬುಡಕ್ಕೆ ಬಂದಿದ್ದೀವಿ ಈ ಸಲ. ಎಲ್ಲಿ ಟ್ರೈನಿಂಗ್ ಕ್ಯಾಂಪ್ ಇರುತ್ತೆ, ಜೈಷೆ ಮೊಹಮ್ಮದ್ನ ಜೈಷೆ ಮೊಹಮ್ಮದ್ ಸಂಘಟನೆಯ ಮೇನ್ ಕ್ಯಾಂಪ್ ಇದೆಯಲ್ಲ, ಅಂದ್ರೆ ಹೆಡ್ ಆಫೀಸ್, ಹಾ ಅದು ಎಲ್ ಒ ಸಿ ಇಂದ ನೂರು ಕಿಲೋಮೀಟರ್, ಕರೆಕ್ಟ್ ನೂರು ಕಿಲೋಮೀಟರ್ ದೂರದಲ್ಲಿದೆ. ಅದನ್ನ ಉಡೀಸ್ ಮಾಡಿಬಿಟ್ಟು ಅದರ ಫೋಟೋ ತೆಗೆದುಬಿಟ್ಟು ನಮ್ಮ ಇಬ್ಬರು ಗಟ್ಟಿಗಿತ್ತಿ ಮಹಿಳಾ ಮಣಿಗಳು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಯಾರ ಸಿಂಧೂರವನ್ನ ನೀವು, ಇಪ್ಪತ್ತಾರು ತಾಯಂದಿರ ಸಿಂಧೂರವನ್ನ ನೀವು ತೆಗೆಸಿಬಿಟ್ಟು ಹೋಗಿ ಮೋದಿಗೆ ಹೇಳಿ ಅಂತ ಹೇಳಿದ್ರಲ್ವಾ, ಇವತ್ತು ಅದೇ ಯಾರು ಸಿಂಧೂರ ಕಳ್ಕೊಂಡಿದ್ದಾರೆ ಅವರ ಸಹೋದರಿಯರು, ಅದು ಕೂಡ ನಾನಿದನ್ನು ಹೇಳಬಾರ್ದು, ಹೇಳ್ಬಿಡ್ತೀನಿ ಕೇಳಿ. ಒಬ್ಬರು ಆಫೀಸರ್ ಮುಸ್ಲಿಂ ಇದ್ರು, ಒಬ್ಬರು ಹಿಂದೂ ಇದ್ರು, ನಾನಿದನ್ನು ಹೇಳಬಾರ್ದು, ಆದ್ರೆ ಯಾಕೆ ಹೇಳ್ತಾ ಇದೀನಿ ಕೇಳಿ. ಆ ಕಡೆ ಆ ಕಡೆ ಪಾಕಿಸ್ತಾನ ಇದೆಯಲ್ಲ, ಒಬ್ಬ ಹಿಂದೂ ಅಧಿಕಾರಿ ತೋರಿಸಿ ನೀವು ಆ ಕಡೆಯಿಂದ, ಅದು ಮುಸ್ಲಿಂ ಹೆಣ್ಣು ಮಗಳು, ಆಕೆ ಮುಸ್ಲಿಂ ಹೆಣ್ಣು ಮಗಳು.
ಅಲ್ಲಿ ಯಾರೇ ಆಗಲಿ ಸರ್, ಇಲ್ಲಿ ಹಿಂದೂನೋ ಮುಸ್ಲಿಮೋ ಕ್ರಿಶ್ಚಿಯನೋ ಮತ್ತೊಂದು ಅವರ ಧರ್ಮವನ್ನು ಪಾಲಿಸೋದಕ್ಕೆ ಯಾವ ಅಭ್ಯಂತರ ಕೂಡ ಇಲ್ಲ. ಡಿಮಾಂಡ್ ಇರೋದು ಒಂದೇ ಸರ್, ಆಯಾಯ ದೇಶಕ್ಕೆ ಆಯಾಯ ಸಂಸ್ಕೃತಿ, ಕಲ್ಚರ್, ಪರಂಪರೆ ಅನ್ನೋದಿರುತ್ತೆ. ಅದಕ್ಕೊಂದು ಗೌರವ ಕೊಡ್ಬೇಕನ್ನೋದು ಮಾತ್ರ ಬಿಟ್ಟರೆ ಬೇರೆ ಯಾರು ಯಾವುದನ್ನು ಎಕ್ಸ್ಟ್ರಾ ಕೇಳೋದಿಲ್ಲ. ಒಬ್ಬ ಕ್ರಿಶ್ಚಿಯನ್ ಈ ಭಾರತ ದೇಶದಲ್ಲಿ ಬಹಳ ಗೌರವಯುತವಾಗಿ ಬದುಕಬಹುದು, ಬದುಕೋದಿಲ್ವಾ? ಬದುಕಿಲ್ವಾ? ಜಾರ್ಜ್ ಫೆರ್ನಾಂಡಿಸ್ ಅಂತವ್ರು ನಾವು ನೋಡಿಲ್ವಾ? ಜಾರ್ಜ್ ಫೆರ್ನಾಂಡಿಸ್ ಅಂತವರ ಕೈಗೆ ಇಡೀ ರಕ್ಷಣಾ ಇಲಾಖೆಯನ್ನು ಕೊಟ್ಟಿಲ್ವಾ? ಮಾಣೆಕ್ ಶಾ ಏನು ಹಿಂದೂನ ಮಾಣೆಕ್ ಶಾ ಅವರು? ಏನು ಮುಸ್ಲಿಮ ಮಾಣೆಕ್ ಶಾ ಅವರು? ಏನು ಕ್ರಿಶ್ಚಿಯನ್ನ ಮಾಣೆಕ್ ಶಾ ಅವರು? ಅವರೊಬ್ರು ಪಾರ್ಸಿ, ಅವರೊಬ್ರು ಪಾರ್ಸಿ ಮಹಾದಂಡನಾಯಕರೇ. ಭಾರತದ ಮಹಾದಂಡನಾಯಕ ಸ್ಥಾನವನ್ನು ಅವರಿಗೆ ಕೊಡಲಾಗಿತ್ತು. ಮಹಾದಂಡನಾಯಕ, ಸೇನಾ ಮುಖ್ಯಸ್ಥ. ಪಾಕಿಸ್ತಾನದಲ್ಲಿ ಹಂಗೆ ಕೊಟ್ರೆ ಅವರೇ ಕೂತ್ಕೊಂಡ್ಬಿಡ್ತಾರೆ. ಪಾಕಿಸ್ತಾನದಲ್ಲಿ ಅವರನ್ನು ಕೊಟ್ರೆ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಅಬ್ದುಲ್ ಕಲಾಂ, ಅಬ್ದುಲ್ ಕಲಾಂ ಅವರನ್ನ ಯಾರು ಕೂಡ ಜಾತಿ ಕಾರಣಕ್ಕೆ ನೋಡ್ಲೇ ಇಲ್ಲ ಸರ್. ಜಾತಿ ಕಾರಣಕ್ಕೆ ನೋಡಿದೀವ ಎಷ್ಟು? ಈಗ ರಾಮೇಶ್ವರಂ ಕೆಫೆ ಮೊನ್ನೆ ನೀವು ನೋಡಿದ್ರಲ್ಲ, ರಾಮೇಶ್ವರಂ ಕೆಫೆ. ಆ ರಾಮೇಶ್ವರಂ ಕೆಫೆ ಅಂತ ಹೆಸರಿಟ್ಟಿದ್ ಯಾಕೆ ಗೊತ್ತಾ? ತುಂಬಾ ಜನರಿಗೆ ಗೊತ್ತಿದೆ. ಯಾಕಂದ್ರೆ ಮಾಜಿ ರಾಷ್ಟ್ರಪತಿಗಳಾದಂತಹ ಅಬ್ದುಲ್ ಕಲಾಂ ಅವರು ಹುಟ್ಟಿದ ಜಾಗ, ಹುಟ್ಟಿದ ಊರು ರಾಮೇಶ್ವರಂ. ರಾಮೇಶ್ವರಂ ಅಲ್ಲಿ ಪಂಬನ್ ಸೇತುವೆ ಇದೆ. ಪಂಬನ್ ಸೇತುವೆ ಬಹಳ ದೊಡ್ಡ ಪಂಬನ್ ಸೇತುವೆ ರಾಮೇಶ್ವರಕ್ಕೆ ಬರುತ್ತೆ. ನನಗೊಂದು ಆಸೆ ಇದೆ, ಆ ಪಂಬನ್ ಸೇತುವೆ ನಡುವೆ ಅಬ್ದುಲ್ ಕಲಾಂ ಅವರು ದೊಡ್ಡ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಯಾಕಂದ್ರೆ ಅದೊಂದು ಇನ್ಸ್ಪಿರೇಷನ್ ಆಗ್ಬೇಕು ಪ್ರತಿಯೊಬ್ಬರು ಕೂಡ. ಬನ್ನಿ, ನನ್ನ ರಂಜಿತ್, ನನ್ನ ಕಲೀಗ್ ನನ್ನೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ ಶ್ರೀನಗರದಿಂದ. ನಿರಂತರವಾಗಿ ಮಾಹಿತಿಗಳನ್ನು ಕೊಡ್ತಾ ಹೋಗ್ತಾರೆ. ಆ ಬಹಳ ಬೆಳಿಗ್ಗೆಯಿಂದಲೇ ರಂಜಿತ್ ಬಹಳ ಅದ್ಭುತವಾಗಿ ಮಾಹಿತಿಗಳನ್ನು ಕೊಡ್ತಾ ಇದ್ರೆ. ಎಸ್, ಈಗಿನ ಲೇಟೆಸ್ಟ್ ಅಪ್ಡೇಟ್ ಏನಿದೆ ರಂಜಿತ್?
ಜಯಪ್ರಕಾಶ್ ಶೆಟ್ರೆ, ಲೇಟೆಸ್ಟ್ ಅಪ್ಡೇಟ್ ಈಗ ಈ ಹೊತ್ತಿಗೆ ನಾನು ಬಾರಾಮುಲ್ಲದಲ್ಲಿದ್ದೀನಿ. ಬಾರಾಮುಲ್ಲಾ ಉರಿ ಮುಂದಿನ ಗಡಿ, ಈ ಕಡೆ ಗುಲ್ಮಾರ್ಗ್ ಗಡಿ, ಇಲ್ಲವೂ ಇಲ್ಲೆಲ್ಲವೂ ಕೂಡ ಈಗ ಬಂದೋಬಸ್ತ್ ಕಟ್ಟೆಚ್ಚರ ಒಂದ್ ರೀತಿಯಲ್ಲಿ ಸನ್ನದ್ಧ ಸ್ಥಿತಿಯಲ್ಲಿ ಕಂಡು ಬರ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ರಾಜನಾಥ್ ಸಿಂಗ್ ಅವರು ಮೋದಿ ಅವರ ಅಣತಿಯಂತೆ ಗಡಿಗೆ ಹೋಗಿ ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕನ ಮಾಡ್ತಾರೆ. ಮತ್ತೊಂದು ಕಡೆಯಲ್ಲಿ ಈಗ ಅಮಿತ್ ಶಾ ಅವರು ಕೆಲವು ಗಡಿ ಭಾಗದ ರಾಜ್ಯಗಳು, ಪಾಕಿಸ್ತಾನದ ಗಡಿಗೆ ಹೊಂದಿಕೊಂಡಂತ ರಾಜ್ಯಗಳಿದಾವಲ್ಲ, ಆ ರಾಜ್ಯಗಳ ಆ ರಾಜ್ಯಗಳ ಜೊತೆಯಲ್ಲಿ ಈಗ ಒಂದು ಗಂಟೆಯಿಂದಲೂ ಕೂಡ ಸತತ ಮೀಟಿಂಗ್ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಕೇವಲ ಕಾಶ್ಮೀರದ ಬಾರ್ಡರ್ ನಲ್ಲಿ ದಾಳಿ ಆದ್ರೆ ಮಾತ್ರ ದಾಳಿ ಅಲ್ಲ ಅದು. ಈ ಪಾಕಿಸ್ತಾನದ ಗಡಿಗಳಿದಾವಲ್ಲ, ಆ ಗಡಿಗಳಲ್ಲೆಲ್ಲವೂ ಕೂಡ ಕಟ್ಟೆಚ್ಚರವನ್ನು ವಹಿಸಬೇಕಾಗತ್ತೆ. ಆಯಾ ರಾಜ್ಯಗಳು ಅಲ್ಲಿ ಸೇನಾ ಸುಪರ್ದಿ ಮತ್ತೆ ಎಲ್ಲವನ್ನು ಕೂಡ ನಿಯೋಜನೆ ಮಾಡ್ಕೋಬೇಕಾಗತ್ತೆ. ಆ ಕಾರಣದಿಂದ ಭಾರತದ ಮುಕುಟ ಕಾಶ್ಮೀರವೂ ಸೇರಿದಂತೆ ರಾಜಸ್ಥಾನ, ಮಧ್ಯಪ್ರದೇಶ ಹಾಗೆ ಏನೇನು ನಮ್ಮ ಗಡಿಗೆ ಹೊಂದಿಕೊಂಡಂತ ರಾಜ್ಯಗಳು, ಅಂದ್ರೆ ಪಾಕಿಸ್ತಾನದ ಗಡಿಗೆ ಹೊಂದಿಕೊಂಡಂತ ರಾಜ್ಯಗಳಲ್ಲಿ ಈಗ ನಾಕಾಬಂದಿ ಹಾಕೋದ್ರ ಜೊತೆಗೆ ಹೆಚ್ಚಿನ ಸಂಖ್ಯೆಯ ಸೈನಿಕರನ್ನ ನಿಯೋಜನೆ ಮಾಡೋದಕ್ಕೆ ಯಾವಾಗ್ಲೂ ಕೂಡ ಅಲ್ಲಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇಂದ ಹಿಡಿದು ಪಂಜಾಬ್, ಅಮೃತಸರ ಇಲ್ಲೆಲ್ಲವೂ ಕೂಡ ಅಲ್ಲಿ ಪಂಜಾಬ್ ರೈಫಲ್ಸ್ ಸೇರಿದಂತೆ, ರಾಜಸ್ಥಾನ ರೈಫಲ್ಸ್ ಸೇರಿದಂತೆ, ರಾಷ್ಟ್ರೀಯ ರೈಫಲ್ಸ್ ಸೇರಿದಂತೆ ಎಲ್ಲಾ ಕಡೆಗಳಲ್ಲೂ ಕೂಡ ಒಂದೊಂದು ವಿಂಗ್ ಬೆಟಾಲಿಯನ್ ಬೆಟಾಲಿಯನ್ ಅಲ್ಲಿ ಇದ್ದೇ ಇರುತ್ತೆ. ಆದ್ರೆ ಈಗ ಈ ವಿಷಮ ಸ್ಥಿತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇನೆಯನ್ನ ಸನ್ನದ್ಧ ಸ್ಥಿತಿಯಲ್ಲಿ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಅಲ್ಲಿ ಕರ್ತವ್ಯ ನಿಯೋಜನೆ ಮತ್ತೆ ಯಾವಾಗ್ಲೂ ಕೂಡ ಕಟ್ಟೆಚ್ಚರ ವಹಿಸುವಂತೆ ಈಗ ನಿರಂತರವಾಗಿ ಒಂದು ಗಂಟೆಗಿಂದ ನಮ್ಮ ದೇಶದ ಗೃಹ ಸಚಿವ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಅದೊಂದು ವಿಚಾರ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ ನೋಡಿ, ಒಂದ್ ವೇಳೆ ಯುದ್ಧದ ಕಾರ್ಮೋಡ ಕವಿದು ಯುದ್ಧ ಏನಾದ್ರೂ ನಿರಂತರವಾಗಿ ನಡೀತು ಅಂತ ಹೇಳಿದ್ರೆ ಪಾಕಿಸ್ತಾನದ ಜೊತೆಗೆ ನಿಲ್ಲುವಂತ ಏಕೈಕ ರಾಷ್ಟ್ರ ಅಂತ ಹೇಳಿದ್ರೆ ಅದು ಚೀನಾ. ಚೀನಾ ಮೊದಲೇ ಹೇಳಿತ್ತು, ದಕ್ಷಿಣ ಏಷ್ಯಾದಲ್ಲಿ ಶಾಂತಿ ಸ್ಥಾಪನೆಗಾಗಿ ನಾವು ಇದೇ ಪಾಕಿಸ್ತಾನದ ಜೊತೆಗೆ ನಾವು ಜೊತೆಗೆ ನಿಲ್ತೀವಿ ಅನ್ನೋದನ್ನ ಹೇಳಿತ್ತು. ಈಗ ಭಾರತ ಒಂದ್ ಹೆಜ್ಜೆ ಮುಂದೋಗಿ ಅವರ ಅವರ ಜಾಗಕ್ಕೆ ನುಗ್ಗಿ ಅಲ್ಲಿದ್ದಂತ ಉಗ್ರಗಾಮಿಗಳನ್ನ ಧ್ವಂಸ ಮಾಡಿ ಬಂದಿದ್ದಾರೆ. ಹೀಗಾಗಿ ಈಗ ಪಾಕಿಸ್ತಾನದ ಅಧಿಕಾರಿಯೊಬ್ರು ಹಾಗೆ ಚೀನಾದ ಅಧಿಕಾರಿ ಜೊತೆಯಲ್ಲಿ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಬಹುಶಃ ಹಿಂಗಾಯ್ತು ಏನ್ ಮಾಡಬಹುದು ಮುಂದೆ ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ಚರ್ಚೆಯನ್ನ ಮಾಡಬಹುದು. ಇದೇನಾದ್ರೂ ಮುಂದುವರೆದು ಭಾರತಕ್ಕೆ ಏನಾದ್ರೂ ಅಪಾಯಕಾರಿ ಅನ್ನೋದೇನಾದ್ರೂ ಆದ್ರೆ, ಅಥವಾ ಭಾರತದ ಮೇಲೆ ಕತ್ತಿ ಮಸಿತಾ ಇದ್ದಾರೆ ಅನ್ನೋದಾದ್ರೆ ಭಾರತದಕ್ಕೆ ತಯಾರಿಗಳನ್ನು ಮಾಡ್ಕೊಳ್ಬೇಕಲ್ಲ. ಆ ನಿಟ್ಟಿನಲ್ಲಿ ಈಗ ಹೈ ವೋಲ್ಟೇಜ್ ಮೀಟಿಂಗ್ಗಳು ಸರಣಿ ಸರಣಿ ನಡೀತಾ ಇದೆ. ಸದ್ಯಕ್ಕೆ Republic Kannada ಇಲ್ಲೇ ಇತ್ತು, ಅಲ್ಲೆಲ್ಲವನ್ನು ಕೂಡ ಈಗ ನಿಮ್ಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಒಂದೊಂದು ಬಹಳ ಸ್ಪಷ್ಟವಾಗಿದೆ, ಅಟ್ಯಾಕ್ ಆದ್ರೆ ಇವತ್ತು ರಾತ್ರಿನೇ ಆಗುತ್ತೆ. ಪಾಕಿಸ್ತಾನದ ಪಾಕಿಸ್ತಾನ ಮತ್ತು ಭಾರತದ ಎಲ್ ಒ ಸಿ, ಭಾರತದ ಗಡಿ ನಿಯಂತ್ರಣ ರೇಖೆ ಬಳಿ ದಾಳಿ ಆಗಬಹುದು. ಭಾರತದಕ್ಕೆ ಸರ್ವ ರೀತಿಯಲ್ಲೂ ಕೂಡ ಸನ್ನದ್ಧವಾಗಿದೆ. ಅದರ ಕಟ್ಟೆಚ್ಚರ ಮತ್ತು ಅದೆಲ್ಲವನ್ನು ಅವಲೋಕಿಸುವುದಕ್ಕೆ ರಾಜನಾಥ್ ಸಿಂಗ್ ಅವರೇ ಮಾನ್ಯ ರಕ್ಷಣಾ ಸಚಿವರು ಅಲ್ಲಿಗೆ ಹೋಗ್ತಾರೆ, ಹೋಗಿ ಪರಿಶೀಲನೆಯನ್ನ ಮಾಡ್ತಾರೆ. ಒಟ್ಟಾರೆ ದಾಳಿ ಆಗಿದೆ, ಪ್ರತಿ ದಾಳಿ ಆದ್ರೆ ಮತ್ತೆ ಅವರ ಹಂಡು ಸುಡೋದು ಗ್ಯಾರಂಟಿ ನಮ್ಮ.
Okay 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 ನೋಡೋಣ ಏನಾಗತ್ತೆ. ಇನ್ನು ಚೀನಾ ಪಾಕಿಸ್ತಾನ ಎಮರ್ಜೆನ್ಸಿ ಮೀಟಿಂಗ್, ಪಾಕ್ ವಿದೇಶಾಂಗ ಸಚಿವರಿಗೆ ಚೀನಾದಿಂದ ಕರೆ, ಚೀನಾ ರಾಯಭಾರಿ ಜಿಯಾಂಗ್ ಜೇಡಾಂಗ್ ಕರೆ. ಭಾರತದ ಆಪರೇಷನ್ ಸಿಂಧೂರ ಬಗ್ಗೆ ಚರ್ಚೆ ಆಗ್ತಾ ಇದೆ. ನಿಮಗೆ ಗೊತ್ತಿರಲಿ ವೀಕ್ಷಕರೇ, ಚೀನಾ ಡೈರೆಕ್ಟ್ ಅಲ್ಲದಿದ್ರು ಕೂಡ ಇಂಡೈರೆಕ್ಟ್ ಆಗಿ ಬಹಳ ಸಪೋರ್ಟ್ ಮಾಡುತ್ತೆ. ಒಂಬತ್ತು ಕಡೆ ನೋಡಿ, ದಾಳಿಗೆ ಮೊದಲು ದಾಳಿಯ ನಂತರ. ಆ ಒಂದು ಯಾವುದಿದು ಸರ್ಜಾಲ್, ಜೈಷೆ ಮೊಹಮ್ಮದ್, ಪಾಕಿಸ್ತಾನದ ಪಂಜಾಬ್, ಆ ಎರಡು ದಾಳಿಯ ಮೊದಲು ಮತ್ತು ದಾಳಿಯ ನಂತರ. ಸಿಯಾಲ್ಕೋಟ್ ಆ ಮೂರು, ಇದು ಮುರಿಡ್ಕೆ ಲಷ್ಕರ್ ತೈಬಾ ಪಂಜಾಬ್ ಆ ನಾಲ್ಕು, ಆ ಆಮೇಲೆ ಇದು ಬರ್ನಾಲಾ.